ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಏನೇ ಬರೆದರೂ ಸಹ ತಾವು ಅದಕ್ಕೆ ತಕ್ಷಣವೇ ಸ್ಪಂದಿಸುತ್ತಿದ್ದು, ನೈಜ ಹಾಗೂ ನಿಷ್ಠುರ ವರದಿಗಾರಿಕೆಗೆ ಇಲ್ಲಿನ ಪತ್ರಕರ್ತರು ಹೆಸರಾಗಿದ್ದಾರೆ ಎಂದು ಶಾಸಕ ಟಿ ರಘುಮೂರ್ತಿ ಅಭಿಪ್ರಾಯಪಟ್ಟರು. ಇವರು ಚಳ್ಳಕೆರೆ ನಗರದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘ, ಜಿಲ್ಲಾ ಹಾಗೂ ತಾಲೂಕಾ ಪತ್ರಕರ್ತರ ಸಂಘಗಳ ಸಹಯೋಗದೊಂದಿಗೆ ಆಯೋಜಿಸಿದ್ದ ಪತ್ರಕರ್ತರ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ಸಹ ಪತ್ರಕರ್ತರಾಗಿದ್ದರು ಎಂಬುದು ಹೆಮ್ಮೆಯ ವಿಚಾರ. ಸೂರ್ಯಚಂದ್ರ ಇರುವವರೆಗೆ ಅವರ ಜೀವಂತ ಅವಧಿಯಲ್ಲಿ ಕೊಡುಗೆಗಳನ್ನು ನೀಡಿದ್ದಾರೆ. ಅದೇ ರೀತಿ ಕೂಡ ಸಮಾಜದ ಅಭಿವೃದ್ಧಿಗಳ ಬಗ್ಗೆ ಸುದ್ದಿಯನ್ನು ಬಿತ್ತರಿಸುವ ಪತ್ರಕರ್ತರ ಹಲವು ದಿನಗಳ ಬೇಡಿಕೆಯಾದ ನಿವೇಶನ ಹಾಗೂ ಇತರ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸಲಾಗುವುದು. ಪತ್ರಕರ್ತರು ಒಂದೇ ವೇದಿಕೆಯಡಿ ಕಾರ್ಯವನ್ನು ನಿರ್ವಹಿಸುವ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಸಮಾಜಮುಖಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಸಮಾಜ ತಿದ್ದಲು ಸಾಧ್ಯ ಎಂದು ತಿಳಿಸಿದರು. ರಾಷ್ಟ್ರೀಯ ಪರಿಷತ್ ಸದಸ್ಯರು ಹಾಗೂ ಜಿಲ್ಲಾ ವಿಜಯ ಕರ್ನಾಟಕ ವರದಿಗಾರ ಎಂಎನ್ ಅಹೋಬಲಪತಿ ಮಾತನಾಡಿ, ಪತ್ರಿಕಾ ದಿನಾಚರಣೆ ದಿನದಂದು ಡಿವಿ ಗುಂಡಪ್ಪನವರ ಫೋಟೋ ಜೊತೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಸಹ ಇಡಬೇಕಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ಸಹ ಮೂರು ಪತ್ರಿಕೆಗಳನ್ನು ನಡೆಸುವ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಸೌಲಭ್ಯಗಳನ್ನು ಕಲ್ಪಿಸಲು ಹೋರಾಡಿದಂತಹ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಅಲ್ಲದೆ ಜಿಲ್ಲಾ ಮಟ್ಟದ ಪತ್ರಕರ್ತರಿಗೆ ಸಂಸ್ಥೆಯಿಂದ ವೇತನವನ್ನು ನೀಡುತ್ತದೆ. ಆದರೆ ನಗರ ಹಾಗೂ ಗ್ರಾಮೀಣ ಪತ್ರಕರ್ತರಿಗೆ ಯಾವುದೇ ವೇತನ, ಪತ್ರಿಕಾ ಹಾಗೂ ಮೀಡಿಯಾ ಪತ್ರಕರ್ತರಿಗೆ ವೇತನ ಸಿಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಇಂದಿನ ಪತ್ರಕರ್ತರು ತಮ್ಮ ಜೀವನವನ್ನು ನಿರ್ವಹಣೆ ಮಾಡಿಕೊಳ್ಳಲು ವೇತನ ಇಲ್ಲದಂತಾಗಿದೆ. ಬದುಕು ಸಾಗಿಸಲು ಕಷ್ಟಕರವಾಗಿದೆ. ಈ ನಿಟ್ಟಿನಲ್ಲಿ ಗ್ರಾಮಾಂತರ ಹಾಗೂ ತಾಲೂಕಾ ಮಟ್ಟದ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಹಾಗೂ ಸರ್ಕಾರದಿಂದ ಒಂದು ಸೂರು ಕೊಡಿಸುವ ವ್ಯವಸ್ಥೆಯನ್ನ ಮಾಡಬೇಕಾಗಿದೆ. ಇದು ಅದಲ್ಲದೆ ಇಂದಿನ ದಿನಮಾನಗಳಲ್ಲಿ ಪತ್ರಿಕೆ ಓದುವವರ ಸಂಖ್ಯೆ ಕೂಡ ಕಡಿಮೆಯಾಗಿದ್ದು, ದೃಶ್ಯ ಮಾಧ್ಯಮದತ್ತ ಜನಗಳು ನೋಡಲು ಮುಂದಾಗಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ದಿನೇಶ್ ಗೌಡ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ P Thippeswamy, D Y S P Rajanna, doctor Nagendra Nayak, Korlakunte Thippeswamy ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಸಾಧಕ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿಜೆ ತಿಪ್ಪೇಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್ ಕುಮಾರ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಖಜಾಂಚಿ ಡಿ ಕುಮಾರಸ್ವಾಮಿ, ಚಳ್ಳೆ ರವಿ ಚಳ್ಳೆ ವೀರೇಶ್ ಅಪ್ಪು, ರೈತ ಸಂಘದ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ, ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಸ್ವಪ್ನ ವೆಂಕಟೇಶ್, ಸಮಾಜ ಸೇವಕ ಸೈಯದ್ ಹಾಗೂ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Mounesh Achar, N K S T V four, Challakere.
ಅವರ ಒಂದು ವೃತ್ತಿ ಜೀವನ ಬೇರೆ ಬೇರೆ ವೃತ್ತಿ ಜೀವನ ಆಯ್ಕೆ ಮಾಡ್ಬೋದು. ಎಲ್ಲೋ ಒಂದು ಕಡೆಗೆ ಅವರಿಗೆ ಸಾಮಾಜಿಕವಾದ ಸಾಮಾಜಿಕ ನ್ಯಾಯದ ಸಾಮಾಜಿಕವಾಗಿ ನಾನು ಏನೋ ಇಲ್ಲಿ ಒಬ್ಬ ವಿದ್ಯಾವಂತ ಆಗಿದ್ದೀನಿ, ನನಗೆ ಗೌರ್ಮೆಂಟ್ ನೌಕರಿ ಸಿಗಲಿಲ್ಲ ಅದನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಸಮಾಜಕ್ಕೆ ಸಹಾಯ ಮಾಡೋಂಥ ಕೆಲಸ ಮಾಡಬೇಕು ಅಂತ ಒಂದು ಮನೋಭಾವನ ಹೊಂದಿ ಪತ್ರಕರ್ತರ ಒಂದು ಸೇವೆನ ಮಾಡ್ಲಿಕ್ಕೆ ಬಂದಿರ್ತಾರೆ. ಖಂಡಿತವಾಗ್ಲೂ ನಾನು ಈ- ಈಗಿನ ಒಂದು ರಾಜಕೀಯ ವ್ಯವಸ್ಥೆನಲ್ಲಿ ಜನಪ್ರತಿನಿಧಿ ಆಗಿದ್ರು ಯಾವುದೇ ವಿಷಯಗಳನ್ನ ಖಂಡಿತವಾಗ್ಲೂ ನಾನು ಆ, ಹಗುರವಾಗಿ ನಾನು ತಗೊಳ್ಳೋದಿಲ್ಲ. ಯಾವತ್ತೂ ಕೂಡ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಪತ್ರಕರ್ತರ ಅನಿಸಿಕೆಗಳನ್ನ ನಾನು ಪರಿಗಣಿಸ್ತೀನಿ. ಜೊತೆಗೆ ನಾನು ಏನಾದ್ರೂ ನಾನು ಮೂರು ಬಾರಿ ಶಾಸಕನಾಗಿದ್ರೂ ಪತ್ರಕರ್ತರ ಚಿಂತನೆಗಳನ್ನು ನಾನು ಬಹಳಷ್ಟು ಡಿಸ್ಕಷನ್ ಮಾಡ್ತಾ ಇರ್ತೀನಿ. ಹಿರಿಯ ಪತ್ರಕರ್ತರಾಗಿರ್ಬೋದು, ಹೊಸದಾಗಿರ್ತಕ್ಕಂಥವ್ರು ಇರ್ಬೋದು, ಅವ್ರ ಪತ್ರಿಕೆಯಲ್ಲಿ ಬರೆದಂಥ ಲೇಖನಗಳನ್ನು ಇರ್ಬೋದು, ವೈಯಕ್ತಿಕವಾಗಿ ಅವರಲ್ಲಿ ಚರ್ಚೆ ಮಾಡೋಂಥ ವಿಷಯಗಳಿರ್ಬೋದು, ಅವೆಲ್ಲ ಕೂಡ ನನಗೆ ಎಲ್ಲೊಂದು ಕಡೆಗೆ ಸಹಕಾರಿ ಆಗಿದಾವೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾವತ್ತೂ ಕೂಡ ಜನಪ್ರತಿನಿಧಿಗಳಾಗಂಥವ್ರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಜೊತೆಗೆ ಬೇರೆ ಬೇರೆ ವಿಷಯಗಳನ್ನು ನಮ್ಮ ತಾಲೂಕು ಸೇರಿ, ನಮ್ಮ ಕ್ಷೇತ್ರ ಸೇರಿ, ಜಿಲ್ಲಾ ವಿಷಯಗಳಿರ್ಬೋದು, ರಾಜ್ಯ ಮಟ್ಟದ ವಿಷಯಗಳಿರ್ಬೋದು, ಚರ್ಚೆ ಮಾಡೋಂಥ ವಿಷಯದಲ್ಲಿ ನಾನು ಶಾಸಕನಾಗಿ ಸೇವೆ ಸಲ್ಲಿಸೋಂಥ ಸಂದರ್ಭದಲ್ಲಿ ರಾಜಕೀಯ ಈ ಪತ್ರಕರ್ತರ ವಿಷಯಗಳು, ಪತ್ರಕರ್ತರ ಚಿಂತನೆಗಳು, ಪತ್- ಪತ್ರಕರ್ತರ ಲೇಖನಗಳು ಅವು ಖಂಡಿತವಾಗ್ಲೂ ಕೂಡ ಸಹಕಾರಿ ಆಗುತ್ತೆ ಜನಪ್ರತಿನಿಧಿ ಆದವ್ರಿಗೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಅವ್ರು ಏನೆಲ್ಲ ಸಮಸ್ಯೆಗಳನ್ನು ಹೇಳಿದರೆ ಅವುಗಳಿಗೆ ಇಲ್ಲಿ ನಮ್ಮ ಕ್ಷೇತ್ರ ಸೇರಿ ಜಿಲ್ಲಾ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಅವರ ಚಿಂತನೆಗಳು, ಅವರ ಸಮಸ್ಯೆಗಳ ಜೊತೆಗೆ ಯಾವತ್ತೂ ಕೂಡ ನಾನು ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ, ಅದ್ರ ಜೊತೆಗೆ ರೈತ ಮುಖಂಡರು, ಇಲ್ಲಿ ರೈತರು ಕೂಡ ಅಷ್ಟೇ, ಯಾವತ್ತು ರೈತ ಸಂಘದವರು.